Jai Hind friends, welcome to the Civic Truth One channel. ನಾನು ನಿಮ್ಮ ಜೊತೆ ಅನಿಲ್. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರ ಕಣ್ಣಲ್ಲಿ ನೂರಾರು ಕನಸುಗಳಿವೆ, ಭವಿಷ್ಯದ ಬಗ್ಗೆ ಮಹದಾಸೆಗಳಿವೆ ಅಂತ ನನಗೂ ಗೊತ್ತು. ಈ ಎಲ್ಲ ಕನಸುಗಳ ಕೇಂದ್ರದಲ್ಲಿ ಇರುವುದು ಹೆಚ್ಚಾಗಿ ಒಂದೇ ಒಂದು ಪದ. ಅದು ಏನಂತೀರಾ? ಸರ್ಕಾರಿ ನೌಕರಿ ಅಲ್ವಾ? ಹೌದು, ಇದೊಂದೇ ಒಂದು ಪದ ಎಷ್ಟೋ ಕುಟುಂಬಗಳ ಆಸರೆ, ಎಷ್ಟೋ ಯುವಕರ ಭವಿಷ್ಯ, ಎಷ್ಟೋ ಪೋಷಕರ ಬದುಕು, ಭದ್ರತೆ, ಉತ್ತಮ ಸಂಬಳ, ಸಾಮಾಜಿಕ ಗೌರವ, ಇದನ್ನೆಲ್ಲ ಸೇರಿ ಸರ್ಕಾರಿ ನೌಕರಿ ಒಂದು ಗೋಲ್ಡನ್ ಟಿಕೆಟ್ ಇದ್ದ ಹಾಗೆ. ಆದರೆ ನಾನಿಲ್ಲಿ ನಿಂತಿರುವುದು ಈ ಗೋಲ್ಡನ್ ಟಿಕೆಟ್ನ ಬಿಳಿ ಪದರೆಯ ಮುಖವನ್ನು ತೋರಿಸೋದಕ್ಕಲ್ಲ, ಬದಲಾಗಿ ಅದರ ಹಿಂದೆ ಇರುವ ಕರಾಳ ಸತ್ಯ, ಕಹಿ ವಾಸ್ತವ ಮತ್ತು ಅದಕ್ಕಾಗಿ ತೆತ್ತಿರುವ ದೊಡ್ಡ ಬೆಲೆಯ ಬಗ್ಗೆ ಮಾತನಾಡೋಕೆ. ಸ್ನೇಹಿತರೆ, ಈ ವಿಡಿಯೋ ಮುಂದುವರ್ಸೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಬೇಗ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ಸ್ವಲ್ಪ ದಿನಗಳಿಂದ ನೀವು ಗಮನಿಸಿರ್ಬೋದು, ಅಜಿತ್ ಹನುಮಕ್ಕನವರು ಒಂದು ಕಾರ್ಯಕ್ರಮದಲ್ಲಿ ಕೊಟ್ಟ ಹೇಳಿಕೆ, ಸರ್ಕಾರಿ ನೌಕರಿ ಒಂದು ಆತ್ಮಹತ್ಯೆಗೆ ಸಮ. ಇದು ನಿಮಗೆ ಶಾಕಿಂಗ್ ಅನಿಸ್ಬೋದು, ಆದರೆ ವಾಸ್ತವವಾಗಿ ಇದೇ ಸತ್ಯ. ಯಾಕಂದರೆ ನಮ್ಮ ಕಣ್ಣೆದುರೇ ನಡೆಯುತ್ತಿರುವ ಸಂಗತಿಗಳನ್ನು ನೋಡಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ಈ ಭರವಸೆಗಳ ಅನಿಶ್ಚಿತತೆ ಮತ್ತು ವ್ಯವಸ್ಥೆ ಬಗ್ಗೆ ಹೇಳಬೇಕಾದರೆ, ಮೊದಲನೇದಾಗಿ ನಮ್ಮ ಸರ್ಕಾರಿ ಮಂಡಳಿಗಳು K P S C, K E ಮಂಡಳಿಗಳು ನಡೆಸುವ ಪರೀಕ್ಷಾ ಪ್ರಕ್ರಿಯೆ ಒಂದು ದೊಡ್ಡ ಡ್ರಾಮಾ ಇದ್ದ ಹಾಗೆ. ಈ ಕ್ಯಾಲೆಂಡರ್ ಅನ್ನೋ ಕಾನ್ಸೆಪ್ಟ್ ಬರೀ ಡ್ರಾಮಾ. ಪ್ರತಿ ವರ್ಷ ಕ್ಯಾಲೆಂಡರ್ ಹೊರಡಿಸುವುದು ಕೇವಲ ಕಾಗದ ಮೇಲೆ ಇರುತ್ತದೆ ಅಷ್ಟೇ. ಈ ದಿನ ಇಷ್ಟು ಹುದ್ದೆ ಕರಿತೀವಿ, ಈ ದಿನ ಪರೀಕ್ಷೆ ನಡೆಸುತ್ತೀವಿ, ಈ ದಿನ ಫಲಿತಾಂಶ ಕೊಡ್ತೀವಿ ಅಂತ ಬರೀ ಸುಳ್ಳು ಭರವಸೆಗಳನ್ನ ಕೊಡ್ತಾ ಬರ್ತವೆ. ನಿಮ್ಮಲ್ಲಿ ಎಷ್ಟು ಜನ ಈ ಕ್ಯಾಲೆಂಡರ್ ಪ್ರಕಾರ ಪರೀಕ್ಷೆ ನಡೆದದ್ದನ್ನು ನೋಡಿದ್ದೀರಿ? ಒಂದು ವೇಳೆ ಕರೆದರೂ ಒಂದು ಹುದ್ದೆಗೆ ಲಕ್ಷಾಂತರ ಜನ ಅರ್ಜಿ ಹಾಕುತ್ತಾರೆ. ಮೂರು ತಿಂಗಳು ಅಂತ ಪರೀಕ್ಷೆ ಹೇಳಿ ಮೂರು ತಿಂಗಳು, ಆರು ತಿಂಗಳು, ಹೀಗೆ ವರ್ಷಗಳೇ ಕಳೆದರೆ ಎಕ್ಸಾಮ್ ನಡೆಯಲ್ಲ. ಒಂದು ವೇಳೆ ನಡೆದರೂ ಏನೋ ತಾಂತ್ರಿಕ ದೋಷ ಅಂತ ಹೇಳಿ ಮುಂದೆ ಹಾಕ್ತಾರೆ. ಹೀಗೆ ವರ್ಷಗಳು ಕಳೆದಾಗ ಎಷ್ಟೋ ಯುವಕರ ಸರ್ಕಾರಿ ಕೆಲಸಕ್ಕೆ ಅರ್ಜಿ ಹಾಕುವ ವಯಸ್ಸನ್ನೇ ಕಳೆದುಕೊಂಡು ಬಿಟ್ಟಿರ್ತಾರೆ. ವರ್ಷಗಟ್ಟಲೆ ಓದಿ ಕೊನೆಗೆ ವಯಸ್ಸು ಮೀರಿ ಹೋಯಿತಂದರೆ ಅವರ ಭವಿಷ್ಯದ ಗತಿ ಏನು?
ಇನ್ನು ಪರೀಕ್ಷೆ ನಡೆದರೂ ಪ್ರಶ್ನೆ ಪತ್ರಿಕೆ ಲೀಕ್ ಅನ್ನೋ ಮಹಾದಂಧೆ. ವರ್ಷಗಟ್ಟಲೆ ಕಷ್ಟಪಟ್ಟು ಹಗಲು ರಾತ್ರಿ ಅಪ್ಪ ಅಮ್ಮನ ಕನಸು ಹೊತ್ತು ಪರೀಕ್ಷೆ ಬರೆದರೆ ಕೆಲವೇ ದಿನಗಳಲ್ಲಿ ಪತ್ರಿಕೆ ಲೀಕ್ ಆಗಿದೆ, ಪರೀಕ್ಷೆ ರದ್ದು ಮಾಡಲಾಗಿದೆ ಅಂತ ಸುದ್ದಿ ಕೇಳಿ ಬರುತ್ತದೆ. ಆಗ ಆ ವಿದ್ಯಾರ್ಥಿ ಕಣ್ಣಲ್ಲಿನ ಕನಸುಗಳು, ಆತ ಸುರಿದ ಶ್ರಮ, ಆತ ಖರ್ಚು ಮಾಡಿದ ಹಣ ಕೆಲವೇ ಕ್ಷಣಗಳಲ್ಲಿ ನೆಲಕಚ್ಚಿ ಬಿಡುತ್ತದೆ. ಈ ಲೀಕ್ ರಾಜಕಾರಣದ ಹಿಂದೆ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳ ಕೈವಾಡವೇ ಇರುತ್ತದೆ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು. ಆದರೆ ಇವರು ಪರಿಶ್ರಮ ಪಟ್ಟು ಪ್ರಾಮಾಣಿಕವಾಗಿ ಓದಿದವನಿಗೆ ಇಲ್ಲಿ ಅವಕಾಶ ಇಲ್ಲದಂತೆ ಮಾಡುತ್ತಾರೆ. ಈ ಅಕ್ರಮದಿಂದಾಗಿ ಕಟಾಫ್ ಅಂಕಗಳು ಕಲ್ಪನೆಯೂ ಮೀರಿದ ರೀತಿಯಲ್ಲಿ ಹೋಗಿಬಿಡುತ್ತವೆ. ಈ ಪರೀಕ್ಷಾ ಪ್ರಕ್ರಿಯೆಯ ಅನಿಶ್ಚಿತ ಮತ್ತು ಅವ್ಯವಸ್ಥೆಯ ಲಾಭ ಪಡೆಯುತ್ತಿರುವವರು ಯಾರು ಗೊತ್ತೇ? ಖಾಸಗಿ ಸಂಸ್ಥೆಗಳು, ಪುಸ್ತಕ ಪ್ರಕಾಶಕರು ಮತ್ತು ಅಧ್ಯಯನ ಸಾಮಗ್ರಿ ಮಾರಾಟಗಾರರು. ಇವರು ನಿರುದ್ಯೋಗ ಯುವಕರ ಕನಸುಗಳನ್ನೇ ಬಂಡವಾಳ ಮಾಡಿಕೊಂಡು ಕೋಟಿ ಕೋಟಿ ಹಣ ಗಳಿಸುತ್ತಾರೆ. ಸರ್ಕಾರಿ ಕೆಲಸ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಪರೀಕ್ಷೆ ಯಾವಾಗ ನಡೆಯುತ್ತೋ ಅಂತಲೂ ಗೊತ್ತಿಲ್ಲ, ನಮ್ಮಲ್ಲಿ ಸೇರಿಕೊಂಡರೆ ಖಂಡಿತವಾಗಿಯೂ ಸರ್ಕಾರಿ ಕೆಲಸ ಸಿಗುತ್ತದೆ ಅಂತ ಹೇಳಿ ಆಸೆ ಹುಟ್ಟಿಸಿ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಶುಲ್ಕವನ್ನು ಪಡೆದು ಕೋಚಿಂಗ್ ಸೆಂಟರ್ಗಳು ಬಾಗಿಲು ತೆರೆಯುತ್ತವೆ. ಉದಾಹರಣೆಗೆ ಹೇಳುವುದಾದರೆ, ನೀವು ಕೆ ಎ ಎಸ್ ಕೋಚಿಂಗ್ ಪಡೆಯಲು ಒಂದು ಪ್ರಸಿದ್ಧ ಕೋಚಿಂಗ್ ಸೆಂಟರ್ಗೆ ಸೇರ್ತೀರಾ ಅಂತ ಅನ್ಕೊಳ್ಳಿ. ಒಂದು ವರ್ಷ ಕೋರ್ಸ್ಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಶುಲ್ಕ ಪಾವತಿ ಮಾಡ್ತೀರಾ. ಮತ್ತು ಹಾಸ್ಟೆಲ್, ಪುಸ್ತಕಗಳ ಖರ್ಚು ಅಂತ ಹೇಳಿ ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು. ಅಪ್ಪ ಅಮ್ಮ ಜಮೀನು ಅಡವಿಟ್ಟು ಸಾಲ ಮಾಡಿ ನಿಮ್ಮನ್ನು ಓದಿಸೋಕೆ ಕಷ್ಟಪಡುತ್ತಾರೆ. ನೀವು ಹಗಲು ರಾತ್ರಿ ಓದ್ತೀರಿ, ತರಗತಿಗೂ ಹೋಗ್ತೀರಿ. ಆದರೆ ಒಂದು ವರ್ಷ ಕಳೆಯುತ್ತೆ, ಪರೀಕ್ಷೆಗೂ ನಡೆಯಲ್ಲ, ನಡೆದರೂ ಫಲಿತಾಂಶವೂ ಬರಲ್ಲ. ಅಷ್ಟರಲ್ಲಿ ಕೋಚಿಂಗ್ ಸೆಂಟರ್ ಇನ್ನೊಂದು ಬ್ಯಾಚ್ ಶುರು ಮಾಡ್ತೀವಿ, ಮತ್ತೆ ಈ ಸಲ ಖಂಡಿತವಾಗಿ ನೀವು ಪಾಸ್ ಆಗ್ತೀರಿ ಅಂತ ಹೇಳಿ ಹಣ ಕೇಳ್ತಾರೆ. ಇದು ಹಣ ಮಾಡುವ ದಂಧೆ ಅಲ್ಲದೆ ಬೇರೆ ಏನೂ ಅಲ್ಲ. ಪುಸ್ತಕಗಳು ಮತ್ತು ಮೆಟೀರಿಯಲ್ ದಂಧೆ. ಪಠ್ಯಕ್ರಮದಲ್ಲಿ ಒಂದು ಸಣ್ಣ ಬದಲಾವಣೆ ಆದರೂ ಸಾಕು, ತಕ್ಷಣವೇ ಮಾರುಕಟ್ಟೆಗೆ ಹೊಸ ಆವೃತ್ತಿಯ ಪುಸ್ತಕಗಳಂತ ಹೇಳಿ ಬರುತ್ತವೆ. ಇದೇ ಓದಿ, ಇಲ್ಲದಿದ್ದರೆ ನೀವು ಪಾಸ್ ಆಗಲ್ಲ ಅಂತ ಹೇಳಿ ಸಾವಿರಾರು ರೂಪಾಯಿ ಪುಸ್ತಕಗಳನ್ನು ನಿಮ್ಮ ತಲೆಗೆ ಕಟ್ಟುತ್ತಾರೆ. ಇವರೆಲ್ಲರೂ ಸೇರಿ ನಿಮ್ಮ ಕಷ್ಟ, ನಿಮ್ಮ ನಿರಾಸೆ, ನಿಮ್ಮ ಕನಸುಗಳನ್ನು ಹಣ ಗಳಿಸುವ ಸಾಧನವಾಗಿ ಮಾಡಿಕೊಂಡಿದ್ದಾರೆ. ಇದೆಲ್ಲವೂ ಸೇರಿ ಯುವಕರ ಮೇಲೆ ನಂಬಿಕೆ ಕುಸಿತ, ಮಾನಸಿಕ ಒತ್ತಡವನ್ನು ಉಂಟು ಮಾಡುತ್ತದೆ. ಈ ಅನಿಶ್ಚಿತ ಮೋಸ, ಈ ವಿಳಂಬಗಳು ಸೇರಿ ಯುವಕರ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಏನು ಪ್ರಯೋಜನ? ಕೆಲಸ ಸಿಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಆದರೂ ನಾವು ಈ ಗೋಲ್ಡನ್ ಕೇಜ್ ಒಳಗಡೆ ಏಕೆ ಸೇರಬೇಕು ಅಂತ ನೀವು ಪ್ರಶ್ನಿಸಬಹುದು.
ಇದು ಮಾನಸಿಕ ಆರೋಗ್ಯದ ಮೇಲಿನ ಪರಿಣಾಮ. ಎಷ್ಟೋ ಯುವಕರು ನಿರಂತರ ವೈಫಲ್ಯದಿಂದ, ಪರೀಕ್ಷಾ ವಿಳಂಬದಿಂದ, ಅಕ್ರಮಗಳಿಂದ ಆತ್ಮವಿಶ್ವಾಸವನ್ನೇ ಕಳೆದುಕೊಂಡು ಬಿಡುತ್ತಾರೆ. ಖಿನ್ನತೆಗೆ ಒಳಗಾಗುತ್ತಾರೆ. ನನಗೇನೂ ಬರಲ್ಲ, ಸರ್ಕಾರಿ ಕೆಲಸವೇ ಒಂದೇ ಗತಿ ಅಂತ ಭಾವಿಸಿ ಹೊರಗಿನ ಪ್ರಪಂಚದಲ್ಲಿರುವ ಲಕ್ಷಾಂತರ ಅವಕಾಶಗಳನ್ನು ಕಡೆಗಣಿಸಿ ಬಿಡುತ್ತಾರೆ. ಖಾಸಗಿ ಕೆಲಸದ ಬಗ್ಗಿನ ಮೂಢನಂಬಿಕೆ. ಖಾಸಗಿ ಕ್ಷೇತ್ರದಲ್ಲಿ ಅವಕಾಶಗಳಿದ್ದರೂ ಸರ್ಕಾರಿ ಕ್ಷೇತ್ರದಲ್ಲಿ ಸಿಗುವಷ್ಟು ಗೌರವ, ನಂಬಿಕೆ, ಭದ್ರತೆ ಇಲ್ಲ ಎಂಬ ಒಂದೇ ಮೂಢನಂಬಿಕೆಯಲ್ಲಿ ಸಿಕ್ಕಾಕೊಂಡು ಬಿಡುತ್ತಾರೆ. ನಿಮ್ಮ ದುಡಿಮೆಗೆ, ನಿಮ್ಮ ಪ್ರತಿಭೆಗೆ ಮತ್ತು ನಿಮ್ಮ ಕಷ್ಟಕ್ಕೆ ಬೆಲೆ ಸಿಗದೇ ಇರುವಾಗ ಯಾವ ಗೌರವ, ಯಾವ ಬೇಡಿಕೆ, ಯಾವ ಭದ್ರತೆ? ಯುವಕರೇ ಎಚ್ಚರ, ಇದಕ್ಕಿದೆ ಪರಿಹಾರ ದಾರಿ. ಸ್ನೇಹಿತರೆ, ಕನಸು ಕಾಣುವುದು ತಪ್ಪಲ್ಲ, ಆದರೆ ಆ ಕನಸು ವಾಸ್ತವಕ್ಕೆ ಹತ್ತಿರವಾಗಿದೆಯಾ ಅಂತ ನೋಡಿ. ಸರ್ಕಾರಿ ಕೆಲಸವನ್ನೇ ಜೀವನದ ಏಕೈಕ ಗುರಿಯನ್ನಾಗಿ ಮಾಡ್ಕೋಬೇಡಿ. ನಿಮ್ಮ ಸುತ್ತಲೂ ಅಪಾರ ಅವಕಾಶಗಳಿವೆ. ಕಂಪನಿಗಳಲ್ಲಿ, ಸ್ಟಾರ್ಟಪ್ಗಳಲ್ಲಿ, ಸ್ವಯಂ ಉದ್ಯೋಗದಲ್ಲಿ ನೀವು ನಿಮ್ಮ ಪ್ರತಿಭೆಗೆ ತಕ್ಕಂತೆ ದೊಡ್ಡ ಯಶಸ್ಸನ್ನು ಗಳಿಸಬಹುದು. ನಿಮ್ಮ ಅಮೂಲ್ಯವಾದ ಸಮಯ, ನೀವು ಕಷ್ಟಪಟ್ಟು ಗಳಿಸಿದ ಹಣ, ನಿಮ್ಮ ಮಾನಸಿಕ ಶಕ್ತಿಯನ್ನು ಕೇವಲ ಅನಿಶ್ಚಿತ ಗುರಿಯ ಹಿಂದೆ ಹೋಗಿ ಹಾಳು ಮಾಡಿಕೊಳ್ಳಬೇಡಿ. ಮೋಸ ಮಾಡುವ ಕೋಚಿಂಗ್ ಸೆಂಟರ್ಗಳಿಂದ, ಸುಳ್ಳು ಭರವಸೆಗಳಿಂದ ದೂರವಿರಿ. ನಿಮ್ಮ ಆಸಕ್ತಿ ಮತ್ತು ಸಾಮರ್ಥ್ಯವನ್ನು ತಿಳಿಯಿರಿ. ಹೊಸ ಮಾರ್ಗವನ್ನು ಹುಡುಕಿ, ಹೊಸ ವಿಷಯಗಳನ್ನು ಕಲಿಯಿರಿ, ಹೊಸ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಿ. ಸರ್ಕಾರಿ ಕೆಲಸ ಸಿಕ್ಕರೆ ಒಳ್ಳೆಯದು, ಆದರೆ ಸಿಗದೇ ಹೋದರೆ ನಿಮ್ಮ ಬದುಕೇ ಮುಗೀತಂತ ಅಂದುಕೊಳ್ಳಬೇಡಿ. ಏಕೆಂದರೆ ಅದು ಒಂದು ವೃತ್ತಿ ಮಾರ್ಗವೇ ಹೊರತು ಇಡೀ ನಿಮ್ಮ ಜೀವನವೇ ಅಲ್ಲ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ಸರ್ಕಾರ ಕೆಲಸದ ಕರಾಳ ಸತ್ಯವನ್ನು ಅರಿತು ಜಾಣ್ಮೆಯ ಹೆಜ್ಜೆ ಇಡಿ. ಜೀವನದಲ್ಲಿ ಬೇರೆ ಬೇರೆ ಮಾರ್ಗಗಳನ್ನು ಕಂಡುಕೊಳ್ಳಿ. ಆಗ ಮಾತ್ರ ನೀವು ಆತ್ಮಹತ್ಯೆಗೆ ಸಮ ಎನ್ನಬಹುದಾದ ಈ ನಿಜವಾದ ಸವಾಲನ್ನು ಗೆದ್ದು ಯಶಸ್ಸು ಹೊಂದಲು ಸಾಧ್ಯ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ನಿಮ್ಮ ಜೀವನವನ್ನು ರೂಪಿಸುತ್ತದೆ. ಎಚ್ಚರದಿಂದ ಇರಿ, ಎಚ್ಚರದಿಂದ ಮುನ್ನಡೆಯಿರಿ. ಧನ್ಯವಾದಗಳು. ಜೈ ಹಿಂದ್.